ನಗರದಲ್ಲಿ ಕೋಲಾರ ನಾಗರಿಕ ವೇದಿಕೆಯಿಂದ ನಿರ್ಗಮಿತ SP Narayana ಬೀಳ್ಕೊಡುಗೆ. ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಿರ್ಗಮಿತ ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣರವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಭಾನುವಾರ ಸಂಜೆ 6 ಗಂಟೆ ಸಮಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕ Samruddhi Manjunath ರವರು, ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಜಿಲ್ಲೆಯ ಎರಡು ಕಣ್ಣುಗಳಿದ್ದಂತೆ. ಆದರೆ ಇಂದು ಒಂದು ಕಣ್ಣನ್ನು ನಾವು ಕಳೆದುಕೊಳ್ಳುತ್ತಿದ್ದೇವೆ. ದಕ್ಷ ಹಾಗೂ ಪ್ರಾಮಾಣಿಕತೆ ಮೆರೆದ ಎಂ ನಾರಾಯಣ್ ರವರ ಸೇವೆ ಜಿಲ್ಲೆಗೆ ಅಪಾರ ಎಂದು ತಿಳಿಸಿದ್ದಾರೆ.
ಶ್ರೀ ನಾರಾಯಣ್ ಸರ್ ಅವರನ್ನ ಪ್ರೀತಿಯಿಂದ ಗೌರವಿಸೋಣ. ಈ ಹಿಂದೆ ಬೇರೆ ಬೇರೆ ಜಿಲ್ಲೆಗಳಿಂದ ಕೋಲಾರಕ್ಕೆ ಪರೀಕ್ಷೆಗಳನ್ನ ಬರೀಲಿಕ್ಕೆ ಬಂದಂತಹ ಯುವಕರಿಗೆ ವಿಶೇಷವಾಗಿ ಅವರ ಕೆಲಸಗಳ ಬಗ್ಗೆ, ಅವರ ಕಾರ್ಯವೈಖರಿ ಬಗ್ಗೆ ಎಷ್ಟು ಹೇಳಿದ್ರು ಅದು ಕಡಿಮೆ. ಈ ಸಂದರ್ಭದಲ್ಲಿ ಅವರನ್ನ ಬಹಳ ಪ್ರೀತಿಯಿಂದ Samruddhi Manjunath ಸರ್ ಅವರು ಹಾಗೆ CMR Srinivas sir ಅವರು ಗೌರವಿಸಿ.
ಮಾಡಿದೆ. ಯಾಕಂದ್ರೆ ಆಗಿಲ್ಲ, ತುಂಬಾ ಪಕ್ಕದಲ್ಲಿ ಇದ್ರೆ ನಮಗೊಂದು ಅನುಕೂಲ ಆಗ್ತಾ ಇತ್ತು. ಪ್ರತಿಯೊಂದು ಕಷ್ಟ ಸುಖಕ್ಕೂ ಹೋಗುವಂತ ಮನಸ್ಸಿರ್ತಾ ಇತ್ತು. ಬಹುಶಃ ಒಬ್ಬ ಶಾಸಕನಾಗಿ, ವಿರೋಧ ಪಕ್ಷದ ಒಬ್ಬ ಶಾಸಕನಾಗಿ ನಾನು ಇಬ್ಬರು ವ್ಯಕ್ತಿಗಳ ಹೊಗಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಈ ಒಂದು ಕೋಲಾರ ಜಿಲ್ಲೆಯಲ್ಲಿ DC ಮತ್ತು SP ಎರಡು ಕಣ್ಣಿದ್ದಂಗೆ. ಬಹುಶಃ ಒಂದು ಕಣ್ಣನ್ನ ಇವತ್ತು ಕಳ್ಕೊಬೇಕಂತ ಪರಿಸ್ಥಿತಿ ನಮಗೆ ಬಂತು. ಯಾವುದೇ ಸಂದರ್ಭದಲ್ಲಿ ಫೋನ್ ಮಾಡಿದ್ರು ಕೂಡ ತಕ್ಷಣ ಫೋನ್ ಎತ್ತಿ ನಮಗೆ ಸ್ಪಂದಿಸ್ತಾ ಇದ್ರು, ಒಂದು ಧೈರ್ಯವನ್ನು ಕೊಡ್ತಾ ಇದ್ರು. ಎಲ್ಲರಿಗೂ ಒಂದು ಏನಂತಂದ್ರೆ, ಸರ್ಕಾರ ಇದ್ದವರು ಶಾಸಕರು ಒಂಥರ ಗಂಡ ಇದ್ದಂಗೆ ಅಂತ. ಬಹುಶಃ ನನಗೆ ಇವತ್ತು ಆ ಮನಸ್ಸಲ್ಲಿ ಬಂದಿದ್ದೀನಿ. ನಮಗೆ ಪ್ರತಿ ಕ್ಷಣದಲ್ಲೂ ಕೂಡ ನನಗೆ ನಾನಿದ್ದೀನಿ, ನಾನು ಮುಂದೆ ಹೋಗುವಂತಿದ್ದೀನಿ. ಈ ಪ್ರಪಂಚದ ಅತ್ಯಂತ ಒಂದು ವರ್ಡ್ ಇದೆ, ಭರವಸೆ, ಹೋಪ್. ಆ ಹೋಪ್ ಅನ್ನೋದು ನಮ್ಮ SP sir ಕಾಣ್ತಾ ಇದ್ವಿ. ಏನೇ ಇದ್ರು, ಯಾವ ಕ್ಷಣ ಇದ್ರು, ಯಾವ ಸಂದರ್ಭ ಕೂಡ ಫೋನ್ ಎತ್ತಿ ಸ್ಪಂದಿಸ್ತಾ ಇದೆ ನಮಗೆ. ನನ್ನ ಪುಕ್ಸಟ್ಟೆ ಯಾರು ಹೋಗಲ್ಲ, ಬಟ್ ಯಾರು ಬಿಡುವುದಿಲ್ಲ. ನಾನು ಏನೋ ಅಲ್ಲೇ ಆದ್ರೆ ಅಲ್ಲೇ ಬಂದು ನಿಂತ್ಕೊಂಡ್ಬಿಡ್ತೀನಿ. ಇವತ್ತು ಕಾರ್ಯಕ್ರಮಕ್ಕೆ ನಾನು ಡೆಲ್ಲಿಗೆ ಹೋಗ್ಬೇಕಾಯ್ತು. ಕುಮಾರ ಏರ್ಪೋರ್ಟ್ ಅಲ್ಲಿ ಬಿಟ್ಬಿಟ್ಟು ಬೆಳಗ್ಗೆ ಬರ್ತೀನಿ ಹೋಗೋಣ ಅಂತ ಬಂದೆ. ಯಾಕೆ ಗೊತ್ತಾ? ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ಲೇಬೇಕಂತ ಒಂದು ಮನಸ್ಸಿತ್ತು. ಅವ್ರೊಂದು thanks ಹೇಳ್ಬೇಕು ನಮ್ಮ ಜಿಲ್ಲೆಯಿಂದ. ಉಳಿದು ಯಾವ ಶಾಸಕರು ಬಂದಿದ್ದಾರೋ ಇಲ್ಲ ಅಂತ ಗೊತ್ತಿಲ್ಲ. ನಾನೊಬ್ಬ ಅವ್ರ ಹತ್ರ ಕೆಲಸ ಹೊಂದಿರೋನಾಗಿ ಕೆಲಸ ತಗೊಂಡಿದ್ದಾರೆ ಅಂತ ನನಗೆ ವಾಪಸ್ ಕೊಡ್ಬೇಕು ಅವ್ರ ಕೃತಜ್ಞತೆ. ಕೋಲಾರ ಜಿಲ್ಲೆ ಏನು ಇಟ್ಕೊಳ್ಳೋದಿಲ್ಲ, ವಾಪಸ್ ಕೊಟ್ಬಿಡ್ತೀವಿ ನಾವು. ಯಾವ ಇಟ್ಕೊಳ್ಳಲ್ಲ, ವಾಪಸ್ ಕೊಟ್ಬಿಡ್ತೀವಿ.